ಏನಾಗಿದೆ?
ಇದು ಪೆಟ್ರೋಲ್ ಬಂಕ್. ನಾವು ನಮ್ಮ ಡಿಕೆ ಸಾಹೇಬರ ಬಗ್ಗೆ ಮಾತಾಡೋದೇನೇ ಇಲ್ಲ. ಪ್ರತಿಯೊಂದು ಕೆಲಸನೂ ನಮಗೆ ಮಾಡ್ಕೊಟ್ಟಿದ್ದಾರೆ. ಇಂಥದ್ದು ಮಾಡ್ಕೊಟ್ಟಿದೆ ಅಂತ ಕೇಳೋದಂತೇನಿಲ್ಲ. ಲಾಸ್ಟಲ್ಲಿ ಭಿಕ್ಷೆ ಅಂತ ಕೇಳೋದು ನಮ್ಮ ಸಟ ನಮ್ಗೆ ಇಷ್ಟ ಆಗಿಲ್ಲ ಅದು. ನಾವು ಅವ್ರನ್ನ ಭಿಕ್ಷೆ ಕೇಳ್ಬೇಕಾದ್ರೆ ಭಿಕ್ಷೆ ನಿಮ್ಗೆ ಕೇಳ್ತಾ ಇದ್ದೀನಿ ಅಂದ್ರು, ಅದು ನಮ್ಗೆ ಸೆಟ್ ಆಗಿಲ್ಲ ಅದು.
ಸರ್, ಈ ಬಾರಿ ಡಿಕೆ ಸುರೇಶ್ ಅವರಿಗೆ ಏನ್ಕೋಸ್ಕರ ಮತ ನೀಡಬೇಕು ಸರ್?
ನಮ್ಗೆ ಅಷ್ಟು ಕಷ್ಟ ನಮ್ಗೆ ಕೆಲಸ ಮಾಡ್ಕೊಟ್ಟಿದ್ದಾರೆ ಸರ್. ನಮ್ಮ ಕೆಲಸ ಈಗ ನಾನು ನಿಂತಿರೋದು ಅವ್ರ ಋಣದಲ್ಲಿ ನಿಂತಿರೋದು, ಟಾರ್ ರೋಡ್ ಮೇಲೆ ನಿಂತಿರೋ ಅವ್ರ ಋಣದಲ್ಲ ನಾವು.
ಆದ್ರೂ ಬೇರೆ ಪಕ್ಷದವರು ಅವ್ರ ಮೇಲೆ ಟೀಕೆ ಮಾಡ್ತಾರೆ, ಏನೂ ಕೆಲಸ ಮಾಡಿಲ್ಲ.
ನಾವು ಅವ್ರನ್ನ ಬೇರೆ ಪಕ್ಷದಲ್ಲಿ ಏನೂ ನಮ್ಮ ಮಾಡ್ಕೊಟ್ಟಿಲ್ವಲ್ಲ ಅವರು.
ಕೈಲಾಗದವ್ರು ಕೊನೆ ಅದೇ
ನಮ್ಗೇನು ಮಾಡ್ಕೊಟ್ಟಿಲ್ಲ ಸರ್ ಅವರು. ನಮ್ಗೇನು ಮಾಡ್ಕೊಟ್ಟಿಲ್ಲ ಅವ್ರು ನಮ್ಗೆ.
ಅವ್ರನ್ನ ಕುತಂತ್ರದಿಂದ ಸೋಲ್ಸೋದಕ್ಕೆ ಎರಡು ಪಕ್ಷಗಳು ಒಂದಾಗಿರುವಂತದ್ದು. ಅವರು ಇಬ್ಬರು ಕ್ಯಾಂಡಿಡೇಟ್ ಆಗಿದ್ರೆ ನಮ್ಮ MP ಅವರು 3 ಲಕ್ಷ ಲೀಡರ್ ಗೆಲ್ತಾ ಇದ್ರು. ನಾವು ಹೋದ್ ಸಲ ಓಟ್ ತಗೊಂಡಿರೋದು 2,05,000 ಓಟು. ಅದು ನಮ್ಮ ಸ್ವಂತ ಪ್ರತಿಫಲದ ಓಟಿಂದ ನಾವು ಗೆದ್ದಿರುವಂತದ್ದು. ಅದನ್ನ ಜೆಡಿಎಸ್ ಅನ್ನ ಮಿಂಗಲ್ ಆಗಿ ನಾವು 5 ಲಕ್ಷ ಲೀಡರ್ ಗೆಲ್ಬೇಕಾಗಿತ್ತು ಆವತ್ತಿನ ಪರಿಸ್ಥಿತಿಲಿ. ಯಾಕಂದ್ರೆ ಕುಮಾರಸ್ವಾಮಿ ಅವರು, ಯಡಿಯೂರಪ್ಪ ಅವರು ಎಲ್ಲ ಏನ್ ಹೇಳ್ತಾ ಇದ್ದಾರೆ, ಅದೆಲ್ಲ ವಿರುದ್ಧವಾಗಿ ನಡೆದಂತ ಚುನಾವಣೆಯಲ್ಲಿ ನಾವು ಗೆದ್ದಿರೋಂಥದ್ದು. ಕುಮಾರಸ್ವಾಮಿ ಅವರು ಸೋಲ್ಸ್ಬಿಡ್ತೀನಿ ಸೋಲ್ಸ್ಬಿಡ್ತೀನಿ ಅಂದ್ರೆ ಕುಮಾರಸ್ವಾಮಿ ಅವರೇ ನಿಂತ್ಕೋಬೇಕಾಯ್ತು. ಈಗ ಮಂಡ್ಯದಲ್ಲಿ ಗೆಲ್ತಿದ್ರೆ ಅಂತ ಹೋಗೋರಲ್ಲ, ಕುಮಾರಸ್ವಾಮಿ ಅವರೇ ನಿಲ್ಸ್ಬೇಕಾಯ್ತು. ಇಲ್ಲ ಯಡಿಯೂರಪ್ಪನ ಕರ್ಕೊಂಡ್ಬಂದು ನಿಲ್ಸ್ಬೇಕಾಯ್ತು ಯಡಿಯೂರಪ್ಪನ. ಇದು ಕುತಂತ್ರ ರಾಜಕಾರಣ ಜನಗಳಿಗೆ ಎಲ್ಲರಿಗೂ ಗೊತ್ತಿದೆ. ಇವತ್ತು ನೀವೆಲ್ಲ ನೋಡಿದ್ರಲ್ಲ ಜನ ಯಾವ ತರ ಅನ್ಸ್ತು ನಿಮ್ಗೆಲ್ಲ? ಜನಾಭಿಪ್ರಾಯದಲ್ಲಿ ಅವ್ರು ಇದ್ದಾರಲ್ವಾ, ಸುಮ್ಮನೆ ಬೂಟಾಟಿಕೆ ರಾಜಕಾರಣ ಅವ್ರು ಮಾಡಲ್ಲ. ಇವತ್ತು ರೋಡ್ ಮಾತಾಡ್ತಾ ಇದೆ, ಇವತ್ತು ಬಿಲ್ಡಿಂಗ್ ಮಾತಾಡ್ತಾ ಇದೆ, ಇವತ್ತು ಕೆರೆ ಮಾತಾಡ್ತಾ ಇದೆ. ಕೆರೆ ವಿಡಿಯೋ ಮಾಡಿ. ಪಂಚಾಯತ್ 5,000 ಓಟ್ ಇರುವಂತದ್ದು ಎಷ್ಟು ಲಕ್ಷ ಕೊಟ್ಟಿದ್ದಾರೆ ಅನುದಾನ? ಪಕ್ಕದಿಂದ 150 ಓಟಿದೆ, ಅಲ್ಲಿಗೆ 20 ಲಕ್ಷ ಕೊಟ್ಟಿದ್ದಾರೆ. ಒಂದು ಕೆರೆ ಅಭಿವೃದ್ಧಿ ನೀವು ಬೆಂಗಳೂರಲ್ಲಿ ಕೂಡ ನೋಡಿಕ್ಕಾಗಲ್ಲ. ಆ ರೀತಿ ಅಭಿವೃದ್ಧಿಗಳನ್ನ ಪ್ರತಿಯೊಂದು ಕೆರೆಗಳನ್ನ ಉದ್ದೇಶಪೂರ್ವಕವಾಗಿ ಮಾಡ್ಲೇಬೇಕಂತ ಪಣ ತೊಟ್ಟು ನರೇಗಾ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಅನುದಾನ ಅಂತಂದು ಕಾಮಗಾರಿನ ಮಾಡಿರುವಂತದ್ದು ನಮ್ಮ ಸುರೇಶ್ ಅಣ್ಣವರು. ಇವ್ರೇನೇ ಹೇಳಿದ್ರು ನಾವು 1 ಲಕ್ಷ ಬಹುಮತದ ಮೇಲೆ ಗೆಲ್ತೀವಿ.
ಸರ್,
ಆವತ್ತು
ಸರ್,
ಡಿಕೆ ಸುರೇಶ್ ಅವರು ಮಣಿಸ್ಲೇಬೇಕೆಂದ್ರು ಕೇಂದ್ರದಿಂದ ಹಲವಾರು ನಾಯಕರುಗಳು ಬಂದು.
ಅವ್ರ ಕೇಂದ್ರದಿಂದ ಏನ್ ಮಾಡೋದಾಗಲ್ಲ ಬಿಡಿ ಅದು.
ಸರ್, ಒಂದೇ ನಿಮಿಷ. ಈಗ ಸೂರ್ಯ ಅವ್ರನ್ನ ಯಾಕೆ ಗೆಲ್ಸ್ಬೇಕು, ಯಾಕೆ ಸೂರ್ಯ ಅವ್ರಿಗೆ ಓಟ್ ಹಾಕ್ಬೇಕು ಅಂದ್ರಲ್ಲ, ನರೇಂದ್ರ ಮೋದಿ ಅವರು ಹೇಳಿದಾರಲ್ಲ ಸರ್, ಸಂಸದ ನಂಬರ್ 1 ಸಂಸದ ಅಂತ ನಾವ್ ಯಾಕೆ ಬದಲಾವಣೆ ಮಾಡ್ಬೇಕು? ಕರೆಕ್ಟ್ ಅಲ್ವಾ? ನಮ್ಗೆ ಏನಾರ ಕುಂದು ಕೊರತೆ ಇದ್ರೆ ನಾವು ಚೇಂಜ್ ಮಾಡ್ಬೇಕಾಯ್ತು.
ಈಗ ಬಿಜೆಪಿ ಅವರು ನಾನು ಅಭಿವೃದ್ಧಿ ಮಾಡ್ತೀನಿ ದೇಶದಲ್ಲಿ, ನಾನೆಲ್ಲ ಅಭಿವೃದ್ಧಿ ಇದೆ ಅನ್ನೋದಾದ್ರೆ ನಮ್ಮ MP ಅವರು ಅಭಿವೃದ್ಧಿ ಮಾಡಿದ್ದಾರೆ, ಅವ್ರನ್ನ ಸೋಲ್ಸೋದಕ್ಕೆ ಏನಕ್ಕೆ ಬರ್ತಾರೆ ಅವರು?
ಅಂದ್ರೆ.
ಅಭಿವೃದ್ಧಿ ಪರವಾಗಿ ಇದ್ದಿದ್ರು ಅವರು. ಇವತ್ತು 5 ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ನೋಡಿದಾರೆ ನೀವು ಹೆಂಗಸುಗಳು ಎಷ್ಟು ಜನ ಬಂದಿದೆ ಈ ಸಭೆಗೆ ಅಂತ. ಆ 5 ಗ್ಯಾರಂಟಿಗಳು ಕರೆಕ್ಟಾಗಿ ಮಾಡಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ಕನಕಪುರ ವಿಧಾನಸಭಾ ಕ್ಷೇತ್ರದಲ್ಲಿ 95% ಆಗಿದೆ. ಅದು ಏನು ಗೃಹಲಕ್ಷ್ಮಿದು 95% ಇಡೀ ರಾಜ್ಯದಲ್ಲಿ ಯಾರು ಎಲ್ಲೂ ಅಷ್ಟು ಮಾಡಿಲ್ಲ. ನಮ್ಮ MP ಅವರು ಖುದ್ದು ರೆಸ್ಪಾನ್ಸಿಬಲ್ ತಗೊಂಡು ಅದ್ ಮಾಡ್ತಾರೆ. ನಾವು 1.5 ಲಕ್ಷ ಈ ಸಲ ಅವ್ರಿಗೆ ಓಟ್ ಲೀಡ್ ಕೊಡ್ತೀವಿ. ನಮ್ಮ ಸಾಹೇಬರಿಗೆ 1,25,000 ಕೊಟ್ಟಿದ್ದೆ, ಈ ಸಲ 1.5 ಲಕ್ಷ ಲೀಡ್ ಕೊಡ್ತೀವಿ.
ನಿಮ್ಮ ಹೆಸರು?
ಯಾವುದೇ ನಾನು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ರಾಮನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕುಮಾರ್.
ನಿಮ್ಮ ಹೆಸರು ಹೇಳಿ.
ಅದಿದ್ದಾರೆ ಎಲ್ಲರಿಗೂ ಹೇಳಿ ಸರ್, ನಮ್ಮ ಇಷ್ಟ ನಮ್ಗೆ ಸಪೋರ್ಟ್ ಮಾಡ್ಬೇಕಂತ ಹೇಳ್ತಾರೆ. ನಮ್ಮ ಅವರ ಪಕ್ಷಕ್ಕೆ ಸಪೋರ್ಟ್ ಮಾಡೇ ಮಾಡ್ತಾರೆ. ಕೆಲಸ ಲೀಡಿಂಗ್ ಅಲ್ಲಿ ಕೆಲಸ ಗೆಲ್ಲಿಸ್ತೀವಿ.